ಬೆಂಗಳೂರು ಆಕಾಶವಾಣಿ ಕೇಂದ್ರವು ನಿನ್ನೆ ಸಂಗೀತೋತ್ಸವವನ್ನು ಏರ್ಪಡಿಸಿತ್ತು. ಇಂದಿರಾನಗರದ ಪುರಂದರ ಭವನ ಸಂಗೀತ ಸಭಾಭವನದಲ್ಲಿ ಏರ್ಪಡಿಸಿದ್ದ ಸಂಗೀತೋತ್ಸವದಲ್ಲಿ ಪ್ರಖ್ಯಾತ ಸಂಗೀತ ವಿದ್ವಾಂಸರು ಪಾಲ್ಗೊಂಡು ಕರ್ನಾಟಕ ವಾದ್ಯ ಸಂಗೀತ ಹಾಗೂ ಹಿಂದೂಸ್ತಾನಿ ಶಾಸ್ತ್ರೀಯ ಗಾಯನ ವಿಭಾಗಗಳಲ್ಲಿ ತಮ್ಮ ಪ್ರತಿಭೆ ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯಸ್ಥ ಡಾಕ್ಟರ್ ಎಎಸ್ ಶಂಕರನಾರಾಯಣ, ಕಾರ್ಯಕ್ರಮದ ಸಹಾಯಕ ನಿರ್ದೇಶಕ ಕನ್ಸೆಪ್ಟಾ ಫರ್ನಾಂಡಿಸ್ ಮತ್ತಿತರರು ಉಪಸ್ಥಿತರಿದ್ದರು. ಕಲಾವಿದರಾದ ವಿದ್ವಾನ್ Mysuru A Chandan Kumar, doctor S V Sahana, H M Smitha, B C Manjunath, ವಿದ್ವಾನ್ ಜಿ ಗುರು ಪ್ರಸನ್ನ ಹಾಗೂ ವಿದ್ವಾನ್ ಗಿರಿಧರ್ ಉಡುಪ ಅವರ ತಂಡ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿತು. ಕಲಾವಿದರಾದ ಡಾಕ್ಟರ್ ದತ್ತಾತ್ರೇಯ ಎಲ್ ವೇಲಣಕಾರ್, ಸತೀಶ್ ರೆಡ್ಡಿ ಕೊಲ್ಲಿ, ಸುಮಿತ್ ಎಸ್ ನಾಯಕ್ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗಾನ ಸುಧೆ ಹರಿಸಿದರು.